ದುಡ್ಡಿಗಾಗಿ ಸುದ್ದಿ ಮಾಡುವ ವಾಹಿನಿ ನಮ್ಮದಲ್ಲ, ಭ್ರಷ್ಟಾಚಾರವನ್ನು ಬೀದಿಗೆಳೆಯುವುದೇ ನಮ್ಮ ಗುರಿ. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ vashishth kranti news Kannada.
ಸಂಘ ಸಂಸ್ಥೆಯವರು ಮುಂದೆ ಬರಬೇಕು. ಇನ್ನೂ ಕೆಲವೊಂದು ಜನ ಹೇಳ್ತಾರೆ, ನಾವು ಏನು ಮಾಡುವುದು ಅಂತ ಅಕ್ಕಿಯನ್ನು ಮಾರಾಟ ಮಾಡದಿದ್ದರೆ ನಮ್ಮ ಮನೆಯಲ್ಲಿ ಎಷ್ಟು ದಿವಸ ಇಟ್ಕೊಳ್ಳೋದು? ಅದಕ್ಕೆ ನಮ್ಮ ವಾಹಿನಿಯ ಮುಖಾಂತರ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ, ಇಂತಹ ಒಂದು ಕಳ್ಳ ಸಾಗಣೆ ಮಾಡತಕ್ಕಂಥ ಅಕ್ಕಿ ವ್ಯಾಪಾರಸ್ಥರ ಮೇಲೆ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕಾದ್ರೆ ನಾವೆಲ್ಲರೂ ಹೋರಾಟ ಮಾಡಬೇಕು. ಎಷ್ಟೋ ಹಳ್ಳಿಗಳಲ್ಲಿ ತಮ್ಮ ತಮ್ಮ ಒಂದು ದಲ್ಲಾಳಿಗಳ ವಾಹನ ಒಂದು ಗೋಡೌನ್ಗಳಲ್ಲಿ ನೂರಾರು ಚೀಲ ಅಕ್ಕಿ ಬಿದ್ದರೂ ಕೂಡ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಅದರ ಬಗ್ಗೆ ತನಿಖೆಯನ್ನು ಮಾಡಿಲ್ಲ. ತಾಲೂಕಿನ ಆಹಾರ ಇಲಾಖೆ ಅಧಿಕಾರಿಗಳೇ, ನಮ್ಮ ವಾಹಿನಿಯ ಮುಖಾಂತರ ಕೊನೆಯದಾಗಿ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತಕ್ಷಣ ಪ್ರತಿಯೊಂದು ನ್ಯಾಯಬೆಲೆಗೆ ಹೋಗಿ, ನ್ಯಾಯಬೆಲೆಯ ಅಂಗಡಿಗೆ ಹೋಗಿ ಅಲ್ಲೇ ಇರತಕ್ಕಂಥ ರೇಷನನ್ನು ತನಿಖೆ ಮಾಡಬೇಕು, ಗೋಡೌನ್ಗಳಲ್ಲಿ ತನಿಖೆಯನ್ನು ಮಾಡಬೇಕು. ಸೂಕ್ತವಾದ ಅವರ ಕ್ರಮವನ್ನು ತೆಗೆದುಕೊಳ್ಳದಿದ್ದರೆ ಮುಂದೊಂದು ದಿನ ನಮ್ಮ ವಾಹಿನಿಯ ಮುಖಾಂತರ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ವಿಷಯನ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಈ ಒಂದು ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಚಾನಲ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಸಿಗ್ತಾ ಇದ್ದೇವೆ. ಇಂತಹ ಯಾರಾದರೂ ದಾನಿಗಳಾಗಲಿ, ಇಂತಹ ಒಂದು ಸಮಸ್ಯೆಗಳ ಕಂಡು ಬಂದದ್ದಾದರೆ ನನ್ನ ನಂಬರನ್ನು ನಾನೀಗ ಹೇಳ್ತೇನೆ, 8308613467. ಈ ನಂಬರಿಗೆ ಕಾಲ್ ಮಾಡಿ. ಸಾಧ್ಯವಾದಷ್ಟು ನಮ್ಮ ಒಂದು ಈ ಒಂದು ವಾಹಿನಿಯ ಮುಖಾಂತರ ನಾವು ಸಮಾಜದಲ್ಲಿ ಒಂದು ಸುಧಾರಣೆಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ.